ಇದನ್ ತಿಂದೈತ್ಯೋ ಇನ್ನಿಲ್ಲೋ ಹಂಗ ತಿರ್ಗ್ಯಾಡಕತ್ತೈತ್ಯೋ. ಮೊದ್ಲ ಪೀಸ್ ಜಾಸ್ತಿ ಆಗ್ಯಾವತ್ತ ಬಡ್ಕೋತ ಹಂಗ ತಿರ್ಗ್ಯಾಡಕತ್ತಿತ್ತು. ಎಲ್ಲಿ ಹೋಗೈತ್ಯೋ ಎಲ್ಲಿಲ್ಲೋ ಕರೆದ್ರು ಓ ಭಾಳ ಮಾಡಿ ನನ್ನ ಹುಡ್ಕಾಡಕತ್ತಿರ್ಬೇಕು ನಮ್ಮ ಮಾವ. ಮಂದ್ಯಾಗ ಎಲ್ಲಿ ಕಾಣ್ಬೇಕು, ಜಿಟ್ ಜಿಟ್ ಮಳೆ ಐತಿಲ್ಲ ರಾಡ್ ಹಿಡ್ದೈತಿ. ಆದ್ರೂ ಬಿಡು ಮಗಳಲ್ಲ ನಾನು. ಬಂದರೆ ಮಾಮನ ಬುಲೆಟ್ ಗಾಡಿ, ಬಂದರೆ ಮಾಮನ ಬುಲೆಟ್ ಗಾಡಿ, ಪಡ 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 ಗಾಡಿ ಪಡ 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 ಗಾಡಿ ಪಡ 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 ಪಡ. ಕಾಲೇಜ ಹುಡುಗ್ಯಾರ ಮುಟ್ಟಿ ಬಿಕ್ಕಿ ನೋಡತ ಮನದಾಗ ಹಾಕೈತಿ ಧಡ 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 ಧಡ, ಮನದಾಗ ಹಾಕೈತಿ ಧಡ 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 ಧಡ. ಮಾಮ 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 ಬುಲೆಟ್ ಮಾಮ, ಏ ಮಾಮ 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 ಆರ್ ಎಕ್ಸ್ ಮಾಮ. ಬಾಳ್ ಮಾಡಿ ಎಲ್ಲಿ ಸಂಧ್ಯಾ ಹುಡುಕ್ಯಾಡ್ ನನ್ನ ಮಾವನ ಅಂತೀನಿ. ಆದ್ರೂ
ಓ ಹೆಣ್ಮಗು ಹೆಣ್ಮಗು ಚಂದುಳು ಚಲುಬಿ ನನ್ನುಡುಗಿ, ಒಕ್ಕಳ ಹೈಸ್ಕೂಲ ಸಾಲಿಗಿ, ಕೈಕೊತ ನಿಲ್ಲವ ಹಾದಿಗಿ, ಹೆಕ್ಕಿದೊಂದ ಚಂದನ ಸ್ಮೈಲಿಗಿ, ರಿಬ್ಬನ ಕಟ್ಟಿಕೊಂಡ ರಿಬ್ಬನ ಎತ್ತಿ ನಂಗ ಬರತಾಳು, ನನ್ನ ನೋಡಿ ನಗತಾಳು.
ಹೌದಾ?
ಅಲಪುರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಅಲಪುರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಚಿಕೊಂಡಾಕಿ ಪಾದಳ ದೂರ, ನಾ ಬಾಳ.
ಹೆಂಗದೀಪ ಬೋಸಡಿ ಮಗನ.
ಆರಾಮದನಪ್ಪ ಪಿಂಡ್ರಿ ಮಗನ. ನಾವು ನಂದು ನನಗೆ ಹತ್ತಿರ್ತತಿ ಒಂದು ಯಾಕೆ ಚಿನ್ನ. ನಾನು ಇಂಪಾರ್ಟೆಂಟ್ ಮೀಟಿಂಗ್ನಲ್ಲಿರುವಾಗ ಮಾಮ ಮಾಮ ಎಂದು ಗೋಗರುತ್ತಿರುವಿಲ್ಲ ಯಾಕೆ?
ಹ್ಮ್
ರಸ್ತೆಯಲ್ಲಿ ಯಾರಾದರೂ ಕಾಮುಕರು ನಿನ್ನನ್ನು ಜಗ್ಗಾಡಿದ್ರೆ ಹಂಗೇನಾದ್ರೂ ಅಂಜಕ್ ಹೋಗ್ಬೇಡ. ಹದಿನೈದು ನೂರು ರೂಪಾಯಿ ಎಂಟ್ರೆನ್ಸ್ ಫೀ ಐತಿ, ಕಟ್ಟಿ ಒಳಗೆ ಬರ್ರನ್ನು ಬಾ. Love me or hate me ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಬಾ ಬಾ ಬಾ.
ಬಡಿಬೇಡ, ನನ್ನ ಮುಟ್ಟಿದ್ರೆ ಬಸರಕ್ಕಿನ್
ಏಯ್ ಥು, ನಾಯಿ
ಮತ್ತಿನ್ ಬಡದಂದ್ರೆ ನಾಳೆ ಸ್ಕ್ಯಾನಿಂಗ್ ಹೋಗುದು ನೀನು. ನಾವು
ಅಲ್ಲಿ ಒಂದ್ ಸವನ ಬಾ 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 ಅಂತ ಹುಚ್ಚ ನಾಯಿಗತ್ತೆ ನನ್ ಕಡೆ ಬೆನ್ ಹತ್ತಿ ಅಲ್ಲೋ ನೀನ ನಾಯಿ ಅಂತದ.
ಯಾ ಯಾಕೆ ಪ್ರೀ ಯಾಕೆ ಚಿನ್ನ ನನ್ನ ಪ್ರೀತಿನ ನಾಯಿ ಹೋಲಿಸ್ತೀಯ? ಯಾಕಂದ್ರೆ ನಂದು ಪವಿತ್ರವಾದ ಪ್ರೀತಿ. ನಾಯಿಗೆ ಯಾಕೆ ಹೋಲಿಸ್ತೀಯ?
ಹ್ಮ್
ಅದೆಂತ ನಾಯಿ ಪ್ರೀತಿನ ಅದ್ರ ಮೋತಿ ಆದ್ ನೋಡಂಗಿಲ್ಲ, ಅದ್ರ ಮೋತಿ ಆದ್ ನೋಡಂಗಿಲ್ಲ. ಅದು ತ್ರಾಸ್ನ್ಯಾಗ ಅಲ್ಲೇ ಅಲ್ಲಿ ನಮ್ಮ ಮೊನ್ನೆ ಸಲಹೆ ನಚ್ಕೊಂಡ್ I I ಅಂತಿರ್ತತಿ. ಸಲಹೆ ನಚ್ಚಿ ಬಾಳ್ನ ಸತ್ ಬಾ ಇನ್ನು ಬಿಡುದಿಲ್ನ ಹಡ್ರ ಹಡ್ರ ಅಂತಿರ್ತತಿ.
ಅಂಥದಕ್ಕೆಲ್ಲ ಹೋಲ್ಸ್ಬಿಡ.
ಏ ಯಾವ್ದ್ರ ಉದ್ಯೋಗ ಬಕ್ಷಿ ಮಾಡ, ನನ್ನಂತ ಹುಡುಗಿಯರ್ ನಿನ್ನ ಬೆನ್ನ ಹತ್ತಾರ.
ನಾನು ಮಾಡ್ಬೇಕಂತನ್ ಕರಿ, ಯಾರು ನನಗಾಗಲ್ದವ್ರು ಲಿಂಬಿಕಾಯಾಗ ಮಾಡ್ಸ್ಯಾರ.
ಎದ್ರಾಗಪ್ಪಿ
ಲಿಂಬಿಕಾಯ ಕಂಚಿ ತುರುಕಿ ಮಾಡ್ಸ್ಯಾರ. ಯಾವ ಉದ್ಯೋಗ ಮಾಡಕ್ ಹೋಗ್ಕೊಂಡ್ ಬರೀ ಕಾಲ್ ಮರ್ಲೆ ಹೊಡಿತಾರ ಅವನು ಅವನ್ನ.
ಯಾವ ಉದ್ಯೋಗ ಮಾಡಿದಿ?
ನನಗ ಒಂದೇತೆ ಇದ್ದಾಗ ಗೋರ್ಮೆಂಟ್ ನೌಕರಿ ಬಂದಿತ್ತು ನನಗ.
ಅಲ್ಲ, ನೀನ ಒಂದಂತೆ ಇದ್ದಾಗ ಗೋರ್ಮೆಂಟ್ ಅದೇ ಅಂತದ್ ಬಂದಿತ್ತು ನೀ ಸಣ್ಣವಿದ್ದಾಗ.
L K G U K G ಹುಡುಗರು ಟ್ಯೂಷನ್ ಹೇಳೋದು ಬಂದಿತ್ತು.
ಏನಂತ ಹೇಳ್ಕೊಡ್ತಿದ್ದಪ್ಪಿ?
A for egg rice, B for boiled egg, C for chicken, hmm chicken sixty five. Apple ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮೊಲ.
ಹಾ, ತಿಂದು ಬಂದೇನು? ಏನ ಏನದು
ಟೈಗರ್ ಅಂದ್ರ ಮೊಲ,
ಟೈಗರ್ ಅಂದ್ರ ಮಲ.
ಮಲ.
ನೀನ ನೀನ ಬೇರೆ ಉದ್ಯೋಗ ಸಿಗ್ಲಿಲ್ಲ ಏನ್ ನಿನಗ?
ಹಿಂಗತ್ ಬಿಟ್ನ್ಯಾ. ಅವ್ರ ಇವ್ರ ಕೈ ಕಾಲು ಹಿಡಿದು ನೋಡ್ರಿ, ನಾನು ಲಗ್ನ ಆಗ್ಬೇಕು, ವಯಸ್ಸಿಗೆ ಬಂದ ಯಾವ್ದಾರ ಒಂದು ಉದ್ಯೋಗ ಕೊಡಿಸ್ರಿ, ಕಾಲ್ ಬೀಳ್ತ ನನ್ನ ಕರ್ಕೊಂಡಾಗ ಹಚ್ಚಿದ್ರಪ್ಪ ಫೈನಾನ್ಸ್ ಕಂಪ್ನ್ಯಾಗ.
ಹಾ ಹಾ ಹಾ
ಅದೇನೇನ ಸೈಕಲ್ ಮೋಟ್ರ್ ಕೊಡಾರು, ಊರು ಊರು ವಸೂಲಿಗೆ ಅಡ್ಡಾಡ್ಸಾರ. ಯಾಕೆ ಅಡ್ಡಾಡ್ಸಿದ್ರ ಅಡ್ಡಾಡ್ಸಿ, ನಮಗೂ ಅನು ಆಪತ್ತ ದನು ಹತ್ತು ಇರ್ತಾವು.
ಹ್ಮ್
ಒಂದಿನ ಸೂಟಿ ಕೊಡ್ಬೇಕ ಕೇಳಬೇಡ, ಮೂವತ್ತು ದಿನ ನಾ ಅಡ್ಡಾಡ್ದಾಯ್ತು ಸರ, ಹಿಂಗಾದ್ರೆ ಉಪಯೋಗ ಆಗಂಗಿಲ್ಲ, ನನಗೆ ಸೂಟಿ ಬೇಕ್ರಿ ಅಂದೆ.
ಹ್ಮ್
ಆಯ್ತಪ್ಪ, ನಿನಗೇನು ಸಮಸ್ಯೆ ಇರ್ತದ ಫೋಟೋ ಹೊಡೆದು ನಮ್ಮ ಬ್ಯಾಂಕಿನ ಗ್ರೂಪಿಗೆ ಹಾಕಂದ್ರವಿ.
ಆ
ಎರಡು ದಿನ ಬಿಟ್ಟು ಥಂಡಿ ಜ್ವರ ಬಂದಿದ್ದು, ರಿಪೋರ್ಟ್ ಫೋಟೋ ಹೊಡೆದು ಗ್ರೂಪಿಗೆ ಹಾಕಿದೆ.
ಹ್ಮ್ ಆ
ಎರಡನೇ ದಿನ ನಮ್ಮ ಮಾಯಿ ತಿರ್ಕೊಂಡ್ಬಿಟ್ಲು.
ಆ ಪಾಪ.
ಆಕಿದೊಂದು ಹೆಣದ ಫೋಟೋ ಹೊಡೆದು ಗ್ರೂಪಿಗೆ ಹಾಕಿದೆ.
ಹ್ಮ್
ಮೂರನೇ ದಿನ ಮಟನ್ ತಿಂದು ಹೊಟ್ಟೆ ಜಾಡ್ಸಾಕತ್ತಿತ್ತವಿ.
ಏನವ
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಆ ಸಮಸ್ಯೆಲ್ಲ ನಾನು ಕಾಲ್ಮರ್ಲೆ ಹೊಡಿಸಿದ್ದು. ಏನು ಹೊಟ್ಟೆ ಕಡ್ದು ಜಾಡ್ಸಾಕತ್ತಿದ್ದ, ಪಟ್ನ ಸೆಲ್ಫಿ ಹೊಡೆದನ್ ಗ್ರೂಪಿಗೆ ಹಾಕಿನಿ. ಪಗಾರ ಹೆಚ್ಚು ಮಾಡ್ತನ ಆಫೀಸ್ ಕರೆಸಿ ಬಾಯಾಗ ಚಪ್ಪಲ್ ತುರುಕಿ ನೆತ್ತಾಗ ತೆಗೆದ್ರು ನಾವು.
ಬಿಟ್ಟಾರ ಅವ್ರ ಹಂಗ. ನೀನ ಹೊಡೆದ ಕೈ ಬಿಡ್ತಿದ್ರ ನೀನು.
ಅದಕ್ಕೆ ಆ ಉದ್ಯೋಗನು ಬ್ಯಾಡ್ರಿ, ಯಾವ್ದಾರ ಸ್ವಂತ ಉದ್ಯೋಗ ಮಾಡಿದ್ರೆ ಸಾಕತ್ ನಮ್ಮ ಆಯಿಗೆ ಹೇಳಿದೆ.
ಏನಂತ?
ಆಯಿ ಇಡ್ಲಿ ಮಾಡಿ ನಮ್ಮ ಮಾರ್ಕೊಂಬರ್ತನ ಎಲ್ಲೇ ರೈಲ್ವೆ ಸ್ಟೇಷನ್ದಾಗ ಹೋಗಿ ಅಂದೆ. ಒಂದು ಬುಟ್ಟಿ ಚಲೋ ಚಲೋ ಇಡ್ಲಿ ಮಾಡಿದಳಕಿ.
ಹೋ
ಹೊಂಟ್ರಿ ರೈಲ್ವೆ ಸ್ಟೇಷನ್ದಾಗ ಎಲ್ಲಿ ಮಂದಿ ಭಾಳ ಇರ್ತಾರ ಅಲ್ಲೇ ಹೋಗವ, ಯಾರಿಗೆ ಇಡ್ಲಿ ಯಾರಿಗೆ ಇಡ್ಲಿ ಯಾರಿಗೆ ಇಡ್ಲಿ ಅಂದೆ.
ಯಾರಿಗೆ ಇಡ್ಲ್ಯಾ?
ಯವ್ವ, ಒಂದು ಎಂಬತ್ತು ವರ್ಷದ ಮುದುಕಿ ಕರೆದಳು, ನೀ ಏನು ಇಡ್ತಿ, ನಾನ ಈಗ ಇಡ್ತನ ಬಾಯಿಲಿ ಅಂದಾಗ ನೀ ಅಡ್ಡು ತೆಗೆದು ಬಾಯಾಗ ಇಟ್ಬಿಟ್ಳವ್ವ.
ಹಾ
ಯವ್ವ, ಹರಿದು ಚಪ್ಪಲ್ ಇಟ್ಲು.
ಇಂಥ ಉಪಯೋಗಕ್ಕಾಗಿ ನಾನೇನು ಹರ್ದು
ಅಂದ ಮೈಕೈ ಮಂದಿ ಯಾವ
ಚಪ್ಪಲ್ ಚಪ್ಪಲರ ಕಂಡೈತಿ ಇಲ್ಲ, ಅದು ಕಾಂತ್ರಿಕಿಲ್ಲ.
ಹಂಗ ಆಗ
ಇಂಥದಕ್ಕಾಗಿ ನಾನು ನಿನ್ನ ಮದುವೆ ಆಗ್ಬೇಕ. ಹೋಗ ಹೋಗ, ಎಂತಕ್ಕೆ ಏನೈತೆ ನಾ ಮದುವೆ ಆಗ್ಲಿ ಹೋಗ.
ಎಲ್ಲರ ತಕ್ಕ ಏನೈತೆ ಅದೈತೆ ನನ್ನ ಕಡೆನು.
ಏನ್ ಏ
ನಿನಗೇನು ಬೇಕು?
ಆಸ್ತಿ ಅಂತಸ್ತು ನೌಕರಿ.
ನೌಕರಿ ಬೇಕಾ?
ಹಾ
ನಿಮ್ಮವ್ರ ಏನು ನೌಕರಿ ನಾವು ಬ್ಯಾರೆ ಮಾರ್ತಾನ, ನಾವು ಹೊಲ ಮನ್ಯಾಗ ಮಾಡಾರ ಬ್ಯಾರೆ ಮಾಡ್ತೀವನ?
ಏ ಏನ
ಬಾಳೆ ಬಾಳೆ ಇಬ್ರು ಕೂಡ ಮಾತಾಡ್ಕೊಂಡು ಒಂದ ಮಾಡ್ತೀವಿ ನಾವು. ನಿಮ್ಮವ್ರು ಬರೀ ನೌಕರಿದವನ ಎಲ್ಲಾರು ಮದ್ವೆ ಆದ್ರ ನಮ್ಮಂತ ರೈತನ ಮಕ್ಳಿಗೆ ನೆನ್ನೆ ತಗೊಂಡು ನಿಮ್ಮ ಹೆಸರು ಬರ್ದಿಟ್ಟು ಸಾಯ್ಬೇಕಾ? ನಿಮ್ಮವ್ರ ಲಾಕ್ಡೌನ್ಯಾಗ ಎಲ್ಲ ನೌಕರಿದಾರ ಹೊಯ್ಕೋತ ಮನ್ಯಾಗ ಕೂತ್ರ ನಿಮ್ಮಂತಾರ ಹೊಟ್ಟಿಗೆ ಅನ್ನ ಹಾಕಿ ನಿಮ್ಮ ಹೊಟ್ಟೆ ತುಂಬಿಸಿದಾರ ಒಬ್ರು ರೈತನ ಮಕ್ಳು ಅನ್ನೋದು ಮರಿಬೇಡ್ರಿ ನಿಮ್ಮವ್ರ. ಅವೇ ಹಂಗೆ ಮಾಡ್ಬೇಡ. ಓ ಮದ್ವೆ ಆಗವೇ ನಾನು ಹಂಗೆ ಮಾಡ್ಬೇಡ.
ಅಲ್ಲನ ಆಗ ಏನಂತ ನಮ್ಮ ಮದುವೆ ನಾ ಒಟ್ಟ ಒಳ್ಳೆ ಒಳ್ಳೆ ನಾನು ನಿನ್ನ ಮದುವೆ ಆಗೋದಿಲ್ಲ.
ಇಪ್
ಮದುವೆ ಆಗ ಆಗಂತ ಗಂಟೆ ಬಿದ್ದಿಲ್ಲ. ನನಗೋಸ್ಕರ ಏನಾರ ಮಾಡಿ ನೀನು.
ಏನು ಮಾಡ್ಲಿ ಓ ಮರಯ್ಯ, ಹರಿದ ಬಾಳೆ ಹನ್ನೊಂದು ಆಗೈತೆ ನಮ್ದು.
ಗೊತ್ತಾಗೈತ್ ನನಗ.
ಏನು ಮಾಡಿ ಬಿಜಾಪುರದ ದೀಡ್ ತಾಸು ರೋಡ್ನ ನಿಂದ್ರಿಸ್ಬಿಟ್ಟು ವಿಚಾರ ಮಾಡ್ಬೇಡ. ಆದ್ರೂ ಕರ್ಸ್ಯಾರಲ್ಲ, ಇದು ದೊಡ್ಡದು.
ಇದು ದೊಡ್ಡದು.
ಹ್ಮ್ ಹೇಳು, ನಿನ್ಗೋಸ್ಕರ ಏನ್ ಮಾಡ್ಲಿ?
ಏನ್ ಮಾಡ್ತೀವಿ?
ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿದವ್ರು ನೋಡಿದ್ಯಾ, ಗೋಳು ಗುಮ್ಮಜ್ ಕಟ್ಟಿದವ್ರು ನೋಡಿದ್ಯಾ?
ಹಾ ಹ್ಞೂ ಅಂದ್ರ
ನೀ ಹ್ಞೂ ಅಂದ್ ನೋಡು, ನನ್ನ ನಿನ್ನ ಪ್ರೀತಿಯ ಸಂಕೇತವಾಗಿ ಈ ಊರಲ್ಲಿ ನಾಲ್ಕು ಬಸ್ ಸ್ಟ್ಯಾಂಡ್ನಾಗ ಪೈಖಾನೆ ಕಟ್ಟಿಸ್ತೀನಿ.
ವೈಕಾನಿ ಕಟ್ಟಿಸ್ತೀಯ?
ರುಕೋ ಜರ, ಏನ ಕಟ್ಸಿದ್ರು ನಾಲ್ಕು ಮಂದಿಗೆ ಉಪಯೋಗ ಆಗ್ಬೇಕ. ನಾವು ತಾಜ್ ಮಹಲ್ ಗೋಳ್ ಗುಮ್ಮಜ್ ಕಟ್ಟ್ಯಾರ, ಯಾರಿಗೂ ಉಪಯೋಗ ಅದಾವಪ್ಪ?
ಯಾರಿಗೂ ಇಲ್ಲ.
ಪಾಯ್ಖಾನೆ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಕೂತಾರ, ನೆನೆಸ್ತಾರ.
ಏನಂತ ಏನ ಅದ್ರ ಮುಂದೆ ಒಂದು ಕುರ್ಚಿ ಇಡು, ಕೈಯಾಗ ಒಂದು ಬಡಿಗೆ ಕೊಡು, ಐದು ರೂಪಾಯಿ ಇಸ್ಕೋದು ಒಳಗ್ ಕಳ್ಸೋದು, ಐದು ರೂಪಾಯಿ ಇಸ್ಕೋದು ಒಳಗ್ ಕಳ್ಸೋದು.
ಹುಚ್ಚಿದೆ ಸೆಣಕಿದೆ, ಅದಕ್ಕೆ ಬೆವ್ರು ಅದಕ್ಕೆ ಬೆವ್ರು ಬರಾಕತ್ತದ ನಿನಗ.
ಯಾಕೇನಾಯ್ತು?
ಹತ್ತು ರೂಪಾಯಿ ತಗೋಬೇಕು, ಮತ್ತೆ ಇಟ್ಟು ಬಂದು ಬಡಿಗೆ ಕೊಡ್ತೀನಿ, ಬಾಗಲ ಬಡಿಬೇಕು. ಹೇಳ್ರವ ಮನೆಗೆ ಹೋಗಿ ಮಾತಾಡಕತ್ರ ಹೇಳ್ರಿ ಅನ್ಬೇಕು.
ಹಾ
ಯಾಕಂದ್ರ ಗಂಡ ಮಕ್ಳ ಮಾತು ಬರ್ಬೇಕು ಬಾರ್ ಅಂಗಡ್ಯಾಗ, ಹೆಣ್ಮಕ್ಳ ಮಾತು ಬರ್ಬೇಕು ಅದ ಜಾಗದಾಗ.
ಹಾ ಅದ ಜಗದ ಯಾಕೆ ಬರ್ತೈತೋ?
ನೀ ನೀ ಕೋಟಿ ಗಂಟ್ಲೆ ಖರ್ಚು ಮಾಡಿ ಟಾಯ್ಲೆಟ್ ಕಟ್ಟಿಸ್ ಅವ್ರು ಮಾತಾಡಂಗಿಲ್ಲ, ಸುಮ್ ಕೂತು ಎದ್ದು ಬರ್ತಾರ ಅವ್ರು. ಅದ ಚರ್ಗಿ ಹಿಡ್ಕೊಂಡು ದಾರಿ ಹಿಡ್ದು ಹೊಂಟ್ರಲ್ಲ ಅಲ್ಲಿ ಚಾಲೋ, ಯವ್ವಾ ಮಗ್ಲ ಮನೆಗೆ ಗಂಡ ಆರು ತೊಲಿ ಬೋರ್ಮಾಳ್ ಮಾಡ್ಸೇನಿ ಯವ್ವಾ, ಹೊಟ್ಟೆ ಇವ್ರ್ಯಾಕತ್ತ ನೋಡಿವ್ವ, ನನ್ನ ಗಂಡ ಯಾವಾಗ ಮಾಡಿಸ್ತೇನೆ ಯವ್ವ, ನನ್ನ ಕರಿ ಗಂಡ ಯಾವಾಗ ಮಾಡಿಸ್ತೇನೆ ಯವ್ವ, ಯವ್ವ ಆಕೆ ಹಂಗ ಈಕೆ ಹಿಂಗ ಊರು ಉಸಾಬರಿ ಮಾಡಕ್ಕ ಅಲ್ಲಿ ಕೂತಿರ್ತಾರ ಅವ್ರು.
ಅದಕ್ಕತ್ತಿತೀವೋ?
ಮೊನ್ನೆ ನಾಟಕ ಮುಗಿಸಿ ದಾರಿ ಹಿಡ್ದು ಬರಾಕತ್ತಿದ್ನ್ಯಾ, ಇಬ್ರು ಅಕ್ಕ ತಂಗ್ಯಾರ ಚರ್ಗಿ ಹಿಡ್ಕೊಂಡು ಹೊಂಟಿದ್ರವ.
ಹಾ ಬರಾಕತ್ತಿದ್ವಿ. ಹಾ
ಯಾಕ ಸಂಜಿದ ಆತನ ತಂಗಿ ಅಂದಳ, ಹ್ಞೂ ಬೇ ದೇವ್ರ ಮುಂದೆ ಊದನ್ ಕಡ್ಡಿ ಹಚ್ಚಿನಿ, ನನ್ನ ಗಂಡ ಬರೋ ಹೊತ್ತಾತಲ್ಲ ಟಳ್ಕಂದ್ ಮಾಡೀನಿ, ಇನ್ನು ಅದಕ್ಕೆ ನಾ ಬಿಸಿ ಬಿಸಿದ ಗಟ್ಟಿ ಅಂದ್ ಮಾಡ್ತಂದಳಕ್ಕಿ.
ಹಾ
ಗಂಡ ಬಂದೇನು ಗಟ್ಟಿ ಅಂತ ತಿಂದು ಅಳ್ಕಂದ್ ತಿಂದು ದೇವ್ರಿಗೆ ಗೊತ್ತು ಏನ.
ಏ ಏನ ತಿಳ್ಕೊಂಡು ಏನೇ ಅಂತೀನಿ. ಆಳಕಂದಂದ್ರ ಸಾಂಬಾರು, ಗಟ್ಟಿ ಅಂದಂದ್ರ ಪಲ್ಯ.
ಇನ್ನು ಒಡವಡ್ಕಂದ್ರೆ ಹಿಟ್ಟಿನ ಜುನಕನ ಇರ್ಬೇಕದು. ಏನ್ ಟೇಸ್ಟು, ಏನ್ ಹೆಸರು ಇಡ್ತಿರೋ, ಸಾಕಾಗಿ ಹೋತು.
ಹೋ ಬರೇ ಇಂಥದ ಉಪಾಧಿಪಿನ ನೋಡಿ ನಿಂದ ಕೆಲಸ.
ಮತ್ತೇನ್ ಮಾಡ್ಲಿ ಈಗ? ಏನ್ರ ತಿಂತೀಯ?
ಏ ನನಗೇನಾರು ತಿನ್ನಿಸು
ತಿನ್ನಾಕ ಉಣ್ಣಾಕ ಒಟ್ಟ ವಿಚಾರ ಮಾಡ್ಬೇಡಲ್ಲ ಸುಮ್ಮ, ಏನ್ ಬೇಕಾದ್ ತಿನ್ನು.
ಬಿಟ್ಟು ನಾ ಎಲ್ಲ ಈಗ ಕಣ್ ತೆಗೆದು ಮಾತಾಡ ಇಟ್ಯಾ
ಮತ್ ಇವೇನ್ ಕಣ್ಣು ಏನ್
ಕಣ್
ಅನ್ನಾರ ಕಮ್ಮಿಟ್ಯಾರ ಕೈ ಮುಗ್ದು ಒಂದು ಆಂಬುಲೆನ್ಸ್ ತನ್ನ ಮಗ್ಲ ನಿಂದಿರ್ಸ್ರಿ. ಈಕ ಯಾಕೋ ಸಾಯಿ ಓಡೋ ಲಕ್ಷಣ ಎಲ್ಲ ಕಾಣಕತ್ತಾವ.
ಹೆಂಗ ಅಂದ ಮಾನ್ ಹೇಳಿ ಸುಳ್ಳು ಹೇಳಿ ಕರ್ಕೊಂಡು ಹೋಗಿದ್ರು ಹೋಗಿ ನಾನು.
ನಡಿ, ಇಲ್ಲಿ ಬರೋ ಹೊತ್ನ್ಯಾಗ ಸಿಂದಗಿ ರೋಡ್ನಾಗ ಹೊಸದೊಂದು ಹೋಟೆಲ್ ಆಗೈತಿ.
ಹಾ
ಏಯ್ ಅವನ ಕೈಯಾಗ ತಿನ್ಬೇಕು ನೀ, ಬಾರಿ ಅವ ಮಸ್ತ್ ಅದ್ರಾಗ ವಡ ಮಾಡ್ತಾನ, ತೂತ್ ವಡ ತೀರ ಚಲೋ ಮಾಡ್ತಾನ.
ಒಡಾನ ನಡಿ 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 ತಂಗ್ ಕೊಡ್ ನಡಿ.
ಏ ಹೆಂಗ್ ಮಾಡ್ತಾನಂದಿನಿ ವಡ ಅವ, ಬಟ್ಟ ಅದಾನ ಬಟ್ಟ ಬಟ್ಟ ಇಲ್ಲ ಅವಂಗ, ಇಲ್ಲ ಇಲ್ಲ.
ಹೆಂಗ್ ಮಾಡ್ತಾನ? ಹಾ ಬಟ್ಟ ಇಲ್ಲ ಮತ್ ವಡ ಹೆಂಗ್ ಮಾಡ್ತಾನ?
ಹಿಂಗಿಟ್ಟು ತಗೊಂಡು ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ. ಅವ ತೂತ್ ಹೆಂಗ ಹಾಕ್ತಾನ?
ಹಿಂಗ ಆಗ್ತಾನ.
ಹಿಂಗ ಹಾಕಕ್ ಅದೇನ್ ಶಾಂಡಿಗೇನು? ಯಾಕೋ ಎರಡು ತೂತ ಹಾಕಿರ್ತಾನ ಅವ.
ಅದ್ನು ಅಲ್ಲಿ
ನಾನು ತಿನ್ಬೇಕತ್ ಹೋಗಿದ್ದೆ, ಉಂಗ್ರು ಉಂಗ್ರು ಕೂದ್ಲು ಬತ್ತು ಹೊಳ್ಳಿ ಬನ್ನೆ.
ಛೀ.
ಮೋಸ್ಟ್ಲಿ ಅದು ಇಲ್ಲಿದಿರ್ಬೇಕು, ಸಿಕ್ಕ ಹೊಡ್ಹೊಡ್ದ ಕೊಡ್ತಾನವ.
ಅದನ್ನು ಅಲ್ಲಿ ಪುಳಿಯೋಗರೆ.
ಮತ್ತ ಹ್ಮ್ ಪುಳಿಯೋಗರೆ ತಿನ್ನಿ, ಯಾಕಂದ್ರ ಅದು ಹುಳಿ ಹುಳಿ ಚಲೋ ಇರ್ತದ. ಅದು ಟಿವ್ಯಾಗ ತೋರಿಸ್ತಾರ ನೋಡಿಲ್ಲ, ಎಮ್ ಟಿ ಆರ್ ಪುಳಿಯೋಗರೆ ತೇಟ್ ಅಮ್ಮ ಮಾಡಿ ತರಾನೇ. ಅಮ್ಮ ಹುಂಚಿಕ ಪತ್ತಿಂದ ಹುಳಿ ಹಾಕಿರ್ತಾಳ ಅದಕ್ಕ.
ನಾನು ಅಲ್ಲಿ ಪಿಜ್ಜಾ ಬರ್ಗರ್.
ಹ್ಮ್ ಕಮ್ಮ ಅಂದ ಬೇಕಾಕಿಗೆ. ಪಿಜ್ಜಾ ತಿನ್ನಿ, ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗೆ ಭಾರಿ ಇರ್ತದು.
ಛೀ,
ಎಂಟು ಹೋಳು ಮಾಡಿಬಿಡು, ಒಣದ ನೆಕ್ಕಿ ಬಿಡುದು ಹಿಂಗ. ನಿಮ್ಮವ್ರು ಪಾನಿಪುರಿ ತಿನ್ಬೇಕು.
ಅದನ್ನು ಅಲ್ಲಿ ಪಾನಿ, ಅದನ್ನು ಅಲ್ಲಿ ಪಾನಿಪುರಿ ಪಾನಿಪುರಿ.
ಹ್ಮ್ ಪುರಿ ತಿನ್ಬೇಡ, ಕೆಮ್ಮು ಬರ್ತತಿ.
ಹಾ, ಪಾನಿ ಸಿಹಿ ಇರ್ತೈತಿ ಅದ.
ಪಾನಿ ತಿನ್ನು, ಪಾನಿನ ಚಲೋ. ಏ ಹೆಂಗ್ ಸೀರ್ತಂದಿನಿ.
ಆ ಮೊನ್ನೆನೂ ಸಿಹಿ ಇತ್ತಿತ್ತ, ಉಪ್ಪು ಜಾಸ್ತಿ ಇತ್ತು.
ಹ್ಮ್ ಯಾಕೆ ಹೇಳೋದು?
ಯಾಕಿರ್ತೈತಿ
ಉಪ್ಪು ಎಲ್ಲಿ ಉತ್ಪತ್ತಿ ಆಕತ್ತ ತಿಳ್ಕೊಂದಿನಿ. ಅದ್ರಾಗ ವಿಟಮಿನ್ ಇಸಿ ಹಾಕಿರ್ತಾರ ಅದ್ರಾಗ.
ಏನ
ನಿಮ್ಮವ್ರ ಮನ್ಯಾಗ ರೊಟ್ಟಿ ಪಲ್ಯ ಮಾಡಿಟ್ಟಿರ್ತಾರ, ಅದನ್ನ ತಿನ್ನೋದು ಬಿಡ್ತಾರ. ಕಾಲೇಜ್ಗೆ ಹೋದ ಪಾನಿ ತಿಂದಿ, ಗೋಬಿ ಮಂಚೂರಿ ತಿನ್ನಿ. ನಿಮ್ಮವ್ರು ನೀವೇನು ರೊಕ್ಕ ಖರ್ಚು ಮಾಡಿ ತಿಂದ್ರಂಗಿಲ್ಲ, ನಮ್ಮ ಅಂತಮ್ರ ತಲೆ ಬೋಳಿಸಿ ತಿಂದ ಮನಿಗೆ ಬಂದಿರ್ತೀರಿ ನಿಮ್ಮವ್ರು ನೀವು.
ಎಲ್ಲ ನಮ್ದ ಹೊಸರು ತರ್ ತಗೋಯಪ್ಪ. ಇಂಥ ಉಪೇ ದಿಪ್ಪೆ ಮಾಡಕ್ಕಾಗಿನ ನೋಡ, ಸಾವಿರಕಾರದವ್ರು ಎಷ್ಟು ವಿಚಾರ ಮಾಡಿ ಮಾಡಿ ಅಡ್ಡಾಡ ಸಾವಿರ ಎಲ್ಲ ನಮಗ ಮಾಡಕತ್ತಾರ. ನಿಮಗೇನ ಮಾಡ್ಯಾರ?
ಅವರು ಮನ್ಯಾಗ ಹೆಂಡ್ರ ಮಾತು ಕೇಳ್ತಾರ, ಅದಕ್ಕೆ ಎಲ್ಲ ಹೆಣ್ಮಕ್ಳು ಮಾಡಕತ್ತಾರ. ಅವ್ರು ಗಂಡ್ ಮಕ್ಳು ಮಾತು ಕೇಳಿದ್ರೆ ಈ ನಮೂನಿ ಮಾಡ್ತಿದ್ದಿಲ್ಲ. ಹೌದಾ, ಈಗ ಕೇಳೋದು ಬರ ಬರೈತೆ ಅನ್ನ. ಇಲೆಕ್ಷನ್ ಬಂದ್ರೆ ಹಂಗೆ ಹರ್ಕೊಂಡ್ ಪ್ರಚಾರ ಮಾಡಾರ ನಾವು. ಇವ್ ನಾವು ಇವ್ರ ಮನ್ಯಾಗ ಕೂತ ಎಲ್ಲ ಇವ್ರ ತಗೋತಾರಲ್ಲೋ ಮರೆ. ಬಸ್ ಚಾರ್ಜ್ ಫ್ರೀ ಮಾಡಿಬಿಟ್ರು ಮಾಡಿಬಿಟ್ರು ಆಧಾರ್ ಕಾರ್ಡ್ ತೋರಿಸಿ ಸೀಟ್ ತುಂಬ ಟಿಂಗತ್. ಇವ್ ನಾವು ಬಸ್ ಚಾರ್ಜ್ ತೆಗೆದು ಸೀಟ್ ಸಿಗಲಾರ ನಾಯಿಗೈತೆ ದೇಕ್ಬೇಕು ನಾವು. ಜರ್ ಗಡ್ತ ಜೋಲ್ ಸಾಲಾರ್ದ ಮೈ ಮೇಲೆ ಬಿದ್ದೀವಿ ಅಂದ್ರೆ ಸತ್ತಿ ಹೊತ್ತ ತಿಳ್ಕೊಂಡು ಹೋಗುದು ನಾವು.
ಯಾಕ?
ಬಸ್ ಹೊಡ್ಯಾಕ ಬಂದಿದ್ರೆ ಡ್ರೈವರ್ನ ಕಂಡಕ್ಟರ್ನ ಕಂಟೆ ಹೋಗೋದು ಬಸ್ ತೊಗೊಂಡ್ ಮೋಡ್ಕದಾರ್ಗೆ ಹಾಕಿ ಬಿಡ್ತಿದ್ರಿ ನಿಮ್ಮ ಅವ್ರನ್ನು. ತೊಡೆ ದಿವ್ಸ ತಡ್ರಿ, ಮಾಮಾಗಳಿಗೆ ಹೆಲಿಕಾಪ್ಟರ್ ಫ್ರೀ ಮಾಡಾರ್ದಾರ.
ಅವ್ವಾ
ನಾಳೆ ಮಾಮಾಗಳು ಮ್ಯಾಲ ಪಡ್ ಪಡ್ ಹೊಂಟ್ರ ಹೊಟ್ಟೆ ಉರ್ಕೊಂಡ್ ಅಯ್ಯ ನನ್ನಟ್ ಕರ್ಕೊಂಡವ್ರಿ ಅಪ್ಪ, ಇಲ್ಲೇ ಇಳಿಸ್ರಿ ಅಪ್ಪ, ನನ್ನಟ್ ಕರ್ಕೊಂಡವ್ರಿ ಅಪ್ಪ.
ಅಯ್ಯ
ನಿಮ್ಮವ್ರು ಹೊಟ್ಟೆ ಉರ್ಕೋಬೇಕು ನೀವು. ಹಿಡ್ ದಿವ್ಸ ಗಂಡಸರು ಒಗ್ಗಟ್ಟಿರ್ಲಿಲ್ಲ, ಅದಕ್ಕೆ ಹಂಗಾಗೈತಿ.
ಆಗ ಆಗ
ಈಗ ಎಲ್ಲರೂ ನೋಡ್ರಪ್ಪ, ಎಲ್ಲರೂ ಒಗ್ಗಟ್ಟು ಹಾಕಿರ್ಲ ಆಗ್ರಿ.
ಹಾ ಆಕಾರ ಆಕಾರ.
ಯಾಕಂದ್ರೆ ಗೌರ್ಮೆಂಟ್ದವ್ರು ನಮಗೆ ಭಾಳ ಅನ್ಯಾಯ ಮಾಡ್ಯಾರ.
ಹಾ, ಏನನ್ನೇ ಮಾಡ್ಯಾರ?
ಹ್ಞೂ ಬಸ್ ಚಾರ್ಜ್ ಫ್ರೀ ಮಾಡಿದ್ರು ಮಾಡೋಲ್ರಕ್ಕ ಎರಡು ಸಾವಿರನು ಇವ್ರಿಗೆ. ಮತ್ತು ರೇಷನ್ ರೊಕ್ಕರ ನನಗೆ ಅಕ್ಕ ತಿಳಿದಿದ್ ನಾವು ಇವ್ರ ಅಕೌಂಟಿಗೆ ಜಮಾ. ಮತ್ ಇವ್ರಿಗೆ ಬಸ್ರಾದ್ರ ಆರು ಸಾವಿರ ಕೊಡ್ತಾರ, ಬಸ್ರು ಮಾಡಿದವ್ರಿಗೆ ಯಾರ ಹತ್ತು ರೂಪಾಯಿ ಕೊಟ್ಟಾರ?
ಓ ಸರ್, ಒಂಬತ್ತು ತಿಂಗಳು ನಾವು ಎಷ್ಟು ಕಷ್ಟಪಟ್ಟಿರ್ತೀವಿ,
ಹಲೋ, ಆ ಒಂಬತ್ತು ತಿಂಗಳ ಸಂಬಂಧ ನಾವು ಎಷ್ಟು ರಾತ್ರಿಗಳಲ್ಲಿ ಕಷ್ಟಪಟ್ಟಿರ್ತೀವ, ಅಲ್ಲಿ ಕೂಲಿ ಮಾಡಾಗಿರ್ತಾವ, ಮತ್ತ ರಕ್ತ ಸುರ್ಸಿರ್ತೀವಮ್ಮ.
ನೀವೇನ್ ಪಟ್ಟಿರ್ತೀರಿ?
ಅದಕ್ಕ ಈಗ ಎಲ್ಲರೂ ಗಂಡ್ಮಕ್ಳು ಎಷ್ಟು ಮಂದಿ ಕೂಗ್ ಹೊಡೆದಾರ. ನಾಳೆಗೆ ಎಲ್ಲರೂ ವಿಧಾನಸೌಧ ಮುಂದೆ ಸಾಬುದಾನಿ ಸತ್ಯಾಗ್ರಹ ಮಾಡ್ತೀವಿ ನಾವು.
ಸಾಬುದಾನಿ ಸತ್ಯಾಗ್ರಹ ಇದ್ಯಾವ್ದು?
ಹ್ಞೂ ಗಾಂಧೀಜಿಯವ್ರು ಉಪ್ಪಿನ ಮಾಡ್ಯಾರ, ನಾವು ಸಾಬುದಾನಿ ಸತ್ಯಾಗ್ರಹ ಮಾಡಿ ಎಲ್ಲರೂ ಗಂಡ್ಮಕ್ಳು ಕೇಳ್ಕೊತೀವಿ ನೋಡ್ರಿ, ಅವ್ರಿಗೆ ಏನ್ ಬೇಕಾದ್ ಕೊಡ್ರಿ, ನಮ್ ನಮ್ದು ಕಸ್ಕೊಂಡಿರಿ ಅವಕ್ಕೆ ಕೊಟ್ರಿ.
ಹಾ, ಏನಂತ? ಹಾ
ಮತ್ತೇನ್ರಿ ನಲ್ವತ್ತೈದಿದ್ದ ಚಾಯ್ಸ್ ಐವತ್ತೈದು ಏರ್ಯಾವ, ಹತ್ತೆಲ್ಲಿ ಹೋಗೈತೆ ಅದ, ಇಲ್ಲೇ ಹೋಗೈತೋ ಯಪ್ಪ, ಪಟ್ ಉರ್ತತೋ ಮಾರ ನೀವು.
ಬಿಡ, ಅದಟ್ಟ ಒಳಗ್ ಹೋದಿತ್ತು, ಅದಟ್ಟ ಉಳ್ದೈತಿ.
ಅದಕ್ಕೆ ನಮಗೂ ಅವ್ರಿಗೆ ಏನು ಬೇಕಾದ್ ಕೊಡ್ರಿ, ನಮಗೂ ತಿಂಗಳ ತಿಂಗಳ ಗಂಡ್ಮಕ್ಳಿಗೆ ಜೋಕ್ಮಾರ್ ಪಿಂಚಣಿ ಹದಿನೈದು ನೂರು ರೂಪಾಯಿ ಕೊಡ್ರಿ.
ಏಯ್, ಜೋಕ್ಮಾರ್ ಪಿಂಚಣಿ ಅಂದ್ರೆ ಏನಿದು?
ಮತ್ತು ನಿಮ್ಗೆ ಎರಡು ಸಾವಿರ ಎದುರಕ್ಕ ಈಗ.
ಗೃಹಲಕ್ಷ್ಮಿ.
ಮತ್ತು ನಮ್ಮ ಜೋಕ್ಮಾರ್ಗಳು ಬ್ಯಾಡನ.
ಅಲ್ಲಿಗೆ ಹಚ್ಚ ಕೈ ಬಿಡಾರ ನಾವು. ನಿಮ್ಮವ್ರು ದುಡ್ಡು ತಿನ್ನೋದು ಕಲೀರಿ. ಏನ್ ಹೇಳ್ಯಾರ ದೊಡ್ಡವರು?
ಏನ್ ಹೇಳ್ಯಾರ?
ಅಲ್ಲಿ ತೆಪ್ಪಿಗೆ ಹಾಕೊಂಡ್ ದೇವ್ರ ಗತೆ ಹಿಂಗ್ ಕೂತ್ ಏನ್ ಹೇಳ್ಯಾರ ಅವ್ರು?
ಏನ್ ಹೇಳ್ಯಾರು?
ಕಾಯಕವೇ ಕೈಲಾಸ ಅಂತ ಹೇಳ್ಯಾರ.
ಇದನ್ನ ಬಸವಣ್ಣವ್ರು ಹೇಳಿಲ್ಲ?
ಬಸವಣ್ಣವ್ರ ದಾರ್ಯ ಭೇಟಿಯಾಗಿ ಇವ್ರಿಗೆ ಹೇಳ್ಯಾರ, ಇವ್ರು ಎಲ್ಲಾರು ಹೇಳ್ಕೊತ ಹೊಂಟ್ಬಿಟ್ರ. ಹೆಂಗೈತ ಈಗ? ಏನ್ ಲವ್ ಮಾಡ್ತಿಲ್ಲ?
ಒಟ್ಟ ನಾನು ಲವ್ ಮಾಡ್ಬೇಕಾ?
ಈ ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಲವ್ ಮಾಡ.
ಒಂದ್ ರೂಪಾಯಿ ಕೊಟ್ಟು ಉಪ್ಪಿಟ್ಟು ತಿನ್ಸ ಬಡಿತನ.
ಅದ್ರ ಜೋಡಿ ಸಿರಾಡ್ ತಿನ್ನಿಸ್ ಯಾರು ಬೇಡ ಅಂದಾರ.
ಜೋತಾಡಕತ್ತಾವ ನೋಡವ್, ಎಲ್ಲ ತಳಗ್ ಬರಾಕತ್ತಾವ.
ಎಲ್ಲ ನಿನ್ನೇನ ಕಳ್ಳದ್ನ
ಥೂ ನೀನು ಆತ್. ಏಯ್, ಒಟ್ ನಾನು ನಿನ್ ಲವ್ ಮಾಡ್ಬೇಕಾ? ಬಾ.
ಯವ್ವ ಇಲ್ಲ. ಹ್ಯಾ! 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 ಯವ್ವ!
ಏನಿದು?
ಹ್ಯಾ! ಹ್ಯಾ! ಮುಟ್ಟಬೇಡ ಯವ್ವ, ಅಮ್ಮ ಇನ್ನೊಂದ್ ಎರಡು ವಾರ ಬೇಡತ್ತಾಳ ಯವ್ವ. ಅಮ್ಮ ಇಂಥದ್ದು ಸೇರುದಿಲ್ಲ ಯವ್ವ.
ಮತ್ ಹೆಂಗ್ ಲವ್ ಮಾಡುದು?
ದೂರಕ್ಕೆ ದೂರ ದೇವ್ರ ನೈವೇದ್ಯ ಮಾಡಿ ನಾ ದೇವ್ರಿಗೆ ತುತ್ತು ಮಾಡಿ ಉಣಿಸ್ತಾರನ ಸ್ವಾಹ ಅಂದ್ಬಿಡು.
ಎಂತ ಸಡಗರ್ಕ
ಭಾಳ ಏ ಭಾಳ ಚಲೋ ನೋಡವಿ ಅಂತಿಂತವ್ರ ಮದುವೆ ಆದಂದ್ರೆ ಹೆಂಗ್ ಸಾಕ್ತಾರಲ್ಲ ಗೊತ್ತಿಲ್ಲ.
ಇಂಥ ಸಡಗರ್ಕ ನಾನ್ ನಿನ್ನ ಮದುವೆ ಆಗೋದಾ?
ನಾ ಮಾತ್ರ ನನಗೆ ಉದ್ಯೋಗ ಸಿಕ್ತ್ ಬಿಡ್ತಿ, ಸಿಕ್ತ್ ಬಿಡ್ತಿ ನನ್ಗೆ ಉದ್ಯೋಗ.
ಸಿಕ್ತ್ಯಾ ಸಿಕ್ತ್ಯಾ?
ಹ್ಞೂ ಇದ ಹೇ
ಯಾವ ಸಿಕ್ತ್ಯೋ? ಆ ಏಯ್
ನಿನ್ ನಾ ಒಂದು ದೊಡ್ಡ ಬಾರ್ಕೋಲ್ ತಗೋತೀನಿ, ನಿನಗೆ ಇದನ್ನ ಕೊಡಿಸ್ತೀನಿ ನಿನಗ.
ಹಾ, ಯಾವುದು?
ಹಾ ವಾಯು ಅಪ್ಪರ್ ಮಾಡಿ ತಿಕ್ಕಿದ್ರ ಕೈಯಾಗ ಗುಳ್ಳೆರ ಇದ್ದಿರ್ಬೇಕು, ಅದರ ಹರಿದಿರ್ಬೇಕು. ನಾ ಒಂದ್ ದೊಡ್ಡದ ಬಾರ್ಕೋಲ್ ಮಾಡಿಸ್ತಾನು, ಬಂಡಾರ ಕುಕ್ಮ ಉಕ್ಕೊಂದ್ ಮಂದಿ ಎಲ್ಲಿ ಬಾಳ ಇರ್ತಾರ ಅಲ್ಲಿ ಚಾಲು.
ಆ
ಹ್ಯಾ! ಹ್ಯಾ! ನೀ ತಿಕ್ಕುದ ತಿಕ್ಕುದ ನೀ ಹಂಗ ಹಂಗ ಸಲ ನಚ್ಕೋದು ತಿಕ್ಕುದು ಹೆಂಗ್ ಮಾಡ್ತಿ? ರೊಕ್ಕ ಬೆಲೆ ಕೂಡ್ತಾವ ನೋಡ್.
ನಾನು ನಾನು ಬದ್ಲಿ ನಿನಗ ಹಚ್ಚಂಗಾಗೈತೆಪ್ಪ.
ಏನ್ ನಮ್ಮ ಮತ್ ಬಡ್ಕೋತಿರ್ತೀನಿ ಇಲ್ಲ ಮತ್ತಲ್ಲಿ
ಅಲ್ಲ, ಇಂಥ ಸಡಗರ್ಕ ನಾನು ನಿನ್ನ ಮದುವೆ ಆಗೋದ? ಹೋಗ ಹೋಗ, ನಿನ್ಯಾರ ಹಾಕಾರ ಹೋಗ.
ಆಗ ಮತ್ತೆ ಇಷ್ಟೊತ್ತನ ಯಾಕೆ ನಾನು ಸ್ಟಿಂಗ್ ಎನರ್ಜಿ ವೇಸ್ಟ್ ಮಾಡಿದ್ ನಿಮ್ಮ ಮೌನ್? ಆಗ ಆಗುದಲ್ಲ ಅಂದಿದ್ರೆ ಆಕಿತ್ತಿಲ್ಲ.
ಓ ಆಗ್ಲ್ಯಾ? ಆಯ್ತು ನಡಿ, ನಮ್ಮ ಅಪ್ಪನ ಕೇಳಿ ಮದುವೆ ಹಾಕಿನಿ.
ನಿಮ್ಮ ಅಪ್ಪನ ಕೇಳಿ ಮದುವೆ ಆಗೋಂಗಿದ್ರ
ಏನಾತ?
ಮತ್ ನನ್ನ ಯಾಕೆ ಸ್ಟಿಂಗ್ ಎನರ್ಜಿ ವೇಸ್ಟ್ ಮಾಡಿ? ಅವೇ ಅವ್ನ ಮಾತು ಕೇಳ್ಬೇಡ, ಅವ ಮದುವೆ ಆಗಕ್ ಬಿಡಂಗಿಲ್ಲ. ನೀ ಹ್ಞೂ ಅಂದ್ ನೋಡು, ಮೂರ್ಗಾಲಿ ಟಮ್ ಟಮ್ನ ಪಂಚರ್ ಆದ್ರೂ ಚಿಂತಿಲ್ಲ, ಗುಡ್ದಾಗ ಎತ್ತಕೊಂಡೋಗಿ ಮದುವೆ ಹಾಕಣ ನಿನ್ನ.
ಹಾ ನೋಡು. ಆಯ್ತಾ, ನಾನು ನಿನ್ನ ಮದುವೆ ಆಗ್ಬೇಕಾ? ಬಾ ಬಾ.
ಯವ್ವಾ ಮಾಸ್ತರ ಈಗ ಹೂ ಅಂದ ನಲ್ವತ್ತಾರು ಐವತ್ತಾರು ಪಟ್ಟಿ ಇಡಿ. ನಿಮ್ಮ ನೀವು ಅಲ್ಲಿ ಅಂದ್ರೆ ಬಿಡ್ತಿದ್ದಿಲ್ಲ ನಾ. ಇಷ್ಟು ಎಟ್ಟು ಅಲ್ಲಿ ಅಂದ್ರೆ ಒಟ್ಟ ಬಿಟ್ಟಿಲ್ಲ ನಾ. ಹದಿನಾರು ನೂರು ಕೊಟ್ರ ಹೂ ಅನ್ಸಿಬಿಟ್ರ ನಾ.
ಒಲ್ಲೆ ಅಂದ್ರೆ ನೊಟ್ಟ ಬಿಡುದಿಲ್ಲ.
ನಮ್ಮ ಮಾಮ ಹದ್ನಾಲ್ಕು ನೂರಲ್ಲ ಐದ್ನೂರು ಕೊಡಾಕತ್ತಾನ.
ಬಾಲೆ, ನಿಮ್ಮ ಅಪ್ಪ ಕೊಡ್ಲಿ ಬಿಡ್ಲಿ, ನಿನ್ನ ಅಂಕರು ನಾ ಕೊಳ್ಳಿಗೆ ತಾಳಿ ಕಟ್ಟೆ ಕಟ್ತೀನಿ.
ನೋಡ್ತೀನಿ ಹೋಗ.
ಇನ್ ಮೇಲಿದ್ದ ನನಗೈತಿ, ನಿನಗೈತಿ, ನಿನಗೈತಿ, ನನಗೈತಿ. ನಿಮ್ಮ ಅವ್ನ್ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಿ ನಿನಗ ಇಟ್ಟಿರ್ಬೇಕಾದ್ರೆ ಇನ್ನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸೇ ನಾನು.
ನೋಡೋಣ.
ಬಾಲೆ.
ನೋಡೋಣ, ನಾಳೆ ನಾಳೆ.
ಮಾಸ್ತರ್ ನಲ್ವತ್ತಾರ ಐವತ್ತಾರ ಪಟ್ಟಿಡಿ.
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತೆ, ಈ ಜೀವನ ಹೆಂಗ ಕಳಿತೆ? ನನ್ನ ಮರೆತು ನೀ ಹೆಂಗ ಇರತೆ, ಈ ಜೀವನ ಹೆಂಗ ಕಳಿತೆ? ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತೆ, ಈ ಜೀವನ ಹೆಂಗ ಕಳಿತೆ? ನನ್ನ ಮರೆತು ನೀ ಹೆಂಗ ಇರತೆ, ಈ ಜೀವನ ಹೆಂಗ ಕಳಿತೆ? ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನು ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನು ಗೆಳತಿ. ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಲಲ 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 ಲಲ.
ವಾದಳಕ್ಕೆ ಅಮ್ಮ ಪೂಜೆ ಟೈಮ್ ಆತು ವಾದಳಕ್ಕೆ ನಾವು ವಾದ್ಯ ಏನಾಯ್ತು ಅಮ್ರ ಹುಡುಗಿದು ಒಂದು ಪ್ರೀತಿ ಮಾಡೋನ್ ಬಾ ತುಮ್ ಕಾಲ್ ಮರ್ಲೆ ಹೊಡಿತೈತಿ. ಅದಕ್ಕೆ ದೊಡ್ಡವ್ರು ಹೇಳ್ತಾರ, ಲಾಕಪ್ನಾಗಿರೋ ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗಿಯರ್ ನಂಬೇಡ ಅಂತೇಳಿ. ಇವ್ನವ್ನು ಗುರುತು ಪರಿಚಯ ಇಲ್ಲದ ಇಂಥ ಪ್ರಪಂಚದಾಗ ಹತ್ತು ರೂಪಾಯಿ ಕೊಡ್ಬೇಕಾದ್ರೂ ವಿಚಾರ ಮಾಡ್ತಾರ. ಆದ್ರೆ ನಮ್ಮಂಥ ಹುಡುಗರು ಈ ಹುಡುಗಿಯರು ಕೇಳೋ ನಮ್ಮ ಪವಿತ್ರವಾದ ಮನಸ್ಸ ಕೊಡಕತ್ತೀವಲ್ಲ, ಅಲ್ಲೇ ಫೇಲ್ ಆಗಾಕತ್ತೀವಿ. ದೋಸ್ತರೇ ಶಾನ್ಯಾರಾಗ್ರಿ. ಇನ್ನು ಯಾವಾಕ್ಯಾರ ನಿಮ್ ಲವ್ ಮಾಡ್ತನಂತ ಬಂದಳಂದ್ರೆ ಆಕಿನ ರಂಬಿಸಿ ಹಾಕಿದ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಘನ್ಯಾಗ ಮೂರು ಸಹಿ ಮಾಡಿಸಿ ಮೂರು ಲಕ್ಷ ಸಾಲ ತೆಗೆದು ಬಿಡ್ರಿ. ಗರ್ಗಡ್ತ ಹಾಕಿ ನಮ್ಮನ್ನ ಬಿಟ್ಟು ಆದ್ರು ಅವ್ರ ಅಂಕರು ಬೇಸ್ತಾರ, ಈಕಿನ ಬಿಡಂಗೇ ಇಲ್ಲ. ಅವ್ರು ತೂರ್ ರೂಪಾಯಿ ಹಿಡ್ದು ಹೊರಗೆ ತರ್ತಾರ, ಅಂದಾಗ ಬುದ್ಧಿ ಭೇಟಿ ಆಗತ್ತ. ಇವ್ ನೋನ್ ಬರೀ ನೌಕರಿದಾವ್ ನೌಕರಿದಾವ್ ಅಂದ್ರೆ ನಮ್ಮಂತಾರ ಏನ್ ಮಾಡ್ಬೇಕ್ರಿ? ಇವ್ರೇನೋ ನೌಕರಿ ಗಂಡನ್ ಕೇಳ್ತಾರ, ಇವ್ರ ಅಂತಂದ್ರ ಸುಣ್ಣ ತಂಬಾಕ್ ತಿಕ್ಕೋತ ಬಸ್ ಸ್ಟ್ಯಾಂಡ್ನಾಗ ತಿರ್ಗಾಡ್ತಾರ ಮಂಗ್ಯನ್ ಮಕ್ಕಳು. ಅವ್ರವ್ರ ಜನ್ಮ ನಮ್ಮವ್ರ ಜನ್ಮ ಅಲ್ಲೇನ್ರಿ? ಇದ್ದಾವ ಅಳಗಾಲ ಹಚ್ತಾನಂತ, ಅಳಗಾಲ ಹಚ್ಚಿದವ್ ಗಳಿಸ್ತಾನಂತ. ಏನೈತಿ ಎಲ್ಲ ನಸೀಬ್ ಅಷ್ಟ. ಇರುಮಟ ಜಾಲಿ ಹೋಗೋತ್ನಾಗೆಲ್ಲ ಕಾಲೇ.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ. ಓ, ಓ, ಓ.